ವಿವಿಧ ಭಾಗಗಳಿಂದ ಕೊಪ್ಪಳ ಸುತ್ತಮುತ್ತಲಿನ ಜಿಲ್ಲೆಗಳ ರಸ್ತೆಗಳೆಲ್ಲವೂ ಇವತ್ತು ಕೊಪ್ಪಳಕ್ಕೆ ಸಾಗರದಂತೆ, ಸಾಗರಕ್ಕೆ ಬಂದು ಸೇರುವಂತೆ ಆ ರಸ್ತೆಗಳೆಲ್ಲವೂ ಸೇರ್ತಾ ಇದೆ. ಸುಮಾರು 6 ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ ಅನ್ನುವಂಥದ್ದನ್ನ ಅಂದಾಜು ಮಾಡಿರ್ತಕ್ಕಂಥದ್ದು. ಈ 6 ಲಕ್ಷ ಜನ ಆ ಒಂದು ಕ್ಷಣಕ್ಕೆ ಸಾಕ್ಷಿಯಾಗುವಂಥ ಸಂದರ್ಭದಲ್ಲಿ ಗವಿಸಿದ್ಧನ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳಲಿಕ್ಕೆ ಜಿಲ್ಲಾ ಪೊಲೀಸ್ ಇಲಾಖೆ, ಜಿಲ್ಲಾ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ರಾಮಲಿಂಗ ಸಿದ್ದಿಯವರ ನೇತೃತ್ವದಲ್ಲಿ ಸನ್ನದ್ಧವಾಗಿ ನಿಂತಿರ್ತಕ್ಕಂಥದ್ದನ್ನ ನೋಡಬಹುದು. ಈ ಪೊಲೀಸ್ ಬಂದೋಬಸ್ತ್ಗಾಗಿ ದೂರದ ಶಿವಮೊಗ್ಗದಿಂದ, ವಿಜಯನಗರದಿಂದ, ಬಳ್ಳಾರಿ, ಅನೇಕ ಜಿಲ್ಲೆಗಳಿಂದ ಪೊಲೀಸ್ ರಕ್ಷಣಾ ಪಡೆಗಳನ್ನು ಕರೆಸಿಕೊಂಡು ಕಾರ್ಯಪ್ರವೃತ್ತರಾಗಿದ್ದಾರೆ. ಯಾವುದೇ ರೀತಿಯ ಗವಿಸಿದ್ಧರ ಭಕ್ತರಿಗೆ ನೋವಾಗದಂಥ ರೀತಿಯಲ್ಲಿ ಸಂಭಾಳಿಸಿಕೊಂಡು ಹೋಗ್ತಕ್ಕಂಥ, ಮಹಾರಥೋತ್ಸವವನ್ನು ಯಶಸ್ವಿಗೊಳಿಸ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿಯನ್ನ ಪೊಲೀಸ್ ಇಲಾಖೆ ವಹಿಸಿಕೊಂಡಿದೆ. ಹಾಗೆ ಕಳೆದೆರಡು ತಿಂಗಳುಗಳಿಂದ ಜಿಲ್ಲಾಡಳಿತ ಗವಿಸಿದ್ದೇಶ್ವರನ ರಥೋತ್ಸವಕ್ಕೆ ಸಾಂಗವಾಗಿ ಜರುಗಲಿಕ್ಕೆ, ಯಶಸ್ವಿಯಾಗಲಿಕ್ಕೆ ಏನೆಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು, ಆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಜಿಲ್ಲಾಡಳಿತದ ಜೊತೆಗೆ ಕೊಪ್ಪಳ ನಗರಸಭೆಯ ಆಯುಕ್ತರ ನೇತೃತ್ವದಲ್ಲಿ ಇಡೀ ನಗರಸಭೆ ಇಲಾಖೆ ಸಿಬ್ಬಂದಿ ವರ್ಗ ಗವಿಮಠದ ಸ್ವಚ್ಛತೆ, ಅಂಗಳದ ಸ್ವಚ್ಛತೆ, ಮೈದಾನದ ಸ್ವಚ್ಛತೆ, ನಗರದ ಸ್ವಚ್ಛತೆ ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು.